ಯೋಚಿಸಿ, ನಿಮ್ಮ ಮನೆಯಲ್ಲೇ ಆರಾಮವಾಗಿ ವಾಕ್ ಮಾಡಿ, ಓಡಿ ಮತ್ತು ನಿಮ್ಮ ದೇಹದ ತೂಕ ಇಳಿಸಿಕೊಳ್ಳಲು ಸಾಧ್ಯವಾದರೆ ಹೇಗಿರುತ್ತದೆ? ಜಿಮ್ಗೆ ಹೋಗಲು ಸಮಯವಿಲ್ಲ, ವಾತಾವರಣ ಸರಿಯಿಲ್ಲ ಎಂಬ ಚಿಂತೆ ಬಿಡಿ. treadmill ಮೇಲೆ ಕೇವಲ ಮೂವತ್ತು ನಿಮಿಷ ವಾಕ್ ಮಾಡಿದರೆ ಎಷ್ಟು ಕ್ಯಾಲೊರಿ ಕರಗಬಹುದು? ಈ ವಿಷಯ ನಿಮಗೆ ಗೊತ್ತಾದರೆ ಖಂಡಿತ ಶಾಕ್ ಆಗ್ತೀರಾ. ಮತ್ತು ಇದು ಕೇವಲ ಕ್ಯಾಲರಿ ಮಾತ್ರವಲ್ಲ, ನಿಮ್ಮ ಹೃದಯದ ಆರೋಗ್ಯದಿಂದ ಹಿಡಿದು ಮನಸ್ಸಿನ ನೆಮ್ಮದಿಯವರೆಗೂ ಅನೇಕ ಪ್ರಯೋಜನಗಳನ್ನು ಹೊಂದಿದೆ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಟ್ರೆಡ್‌ಮಿಲ್ನ ಸಂಪೂರ್ಣ ಲಾಭವನ್ನು ಪಡೆಯುವ ರಹಸ್ಯವನ್ನು ತಿಳಿದುಕೊಳ್ಳಿ. ಟ್ರೆಡ್‌ಮಿಲ್ನಲ್ಲಿ ಯಾರು ವಾಕ್ ಮಾಡಬೇಕು? ಈ ವಿಡಿಯೋವು ವ್ಯಾಯಾಮ ಪ್ರಾರಂಭಿಸಲು ಬಯಸುವವರಿಗೆ, ತೂಕ ಇಳಿಸಿಕೊಳ್ಳಲು ಪ್ರಯತ್ನಿಸುತ್ತಿರುವವರಿಗೆ ಮತ್ತು ತಮ್ಮ ಬಿಡುವಿಲ್ಲದ ವೇಳಾಪಟ್ಟಿಯಲ್ಲಿ ಫಿಟ್ನೆಸ್ಗೆ ಸಮಯ ಹೊಂದಿಸಲು ಕಷ್ಟಪಡುವ ಪ್ರತಿಯೊಬ್ಬರಿಗೂ ಆಗಿದೆ. ನಿಮ್ಮ ದೇಹಕ್ಕೆ ಹೊಸ ಚೈತನ್ಯ ನೀಡಲು treadmill ಹೇಗೆ ಸಹಕಾರಿ ಮತ್ತು ಎಷ್ಟು ಕ್ಯಾಲೊರಿ ಬರ್ನ್ ಆಗುತ್ತದೆ ಎಂಬುದನ್ನು ತಿಳಿಯೋಣ. ಸಾಮಾನ್ಯವಾಗಿ ನೀವು treadmill ಮೇಲೆ ಎಷ್ಟು ಕ್ಯಾಲೊರಿ ಬರ್ನ್ ಮಾಡಬಹುದು ಎಂಬುದು ನಿಮ್ಮ ತೂಕ, ವೇಗ ಮತ್ತು treadmill ಇನ್ಕ್ಲೈನ್ ಅಂದರೆ ಇಳಿಜಾರಿನ ಮೇಲೆ ಅವಲಂಬಿಸಿರುತ್ತದೆ. ಸರಾಸರಿ ಕ್ಯಾಲೊರಿ ಲೆಕ್ಕಾಚಾರ: ನೂರ ಐವತ್ತು ಪೌಂಡ್ ವ್ಯಕ್ತಿಗೆ. ನಿಧಾನಗತಿಯ ವಾಕ್ ಅಂದರೆ ಮೂರು ಎಂಪಿಎಚ್ ಒಂದು ಗಂಟೆಗೆ ಸುಮಾರು ಎರಡು ನೂರ ಐವತ್ತರಿಂದ ಮುನ್ನೂರು ಕ್ಯಾಲರಿಗಳು, ಅಂದರೆ ಮೂವತ್ತು ನಿಮಿಷಕ್ಕೆ ನೂರ ಇಪ್ಪತ್ತೈದರಿಂದ ನೂರ ಐವತ್ತು. ವೇಗದ ವಾಕ್ ಅಂದರೆ ನಾಲ್ಕು ಎಂಪಿಎಚ್ ಒಂದು ಗಂಟೆಗೆ ಸುಮಾರು ಮುನ್ನೂರ ಐವತ್ತರಿಂದ ನಾಲ್ನೂರು ಕ್ಯಾಲರಿಗಳು, ಅಂದರೆ ಮೂವತ್ತು ನಿಮಿಷಕ್ಕೆ ನೂರ ಎಪ್ಪತ್ತೈದರಿಂದ ಎರಡು ನೂರು. ಜಾಗಿಂಗ್ ಅಂದರೆ ಐದು ಎಂಪಿಎಚ್ ಒಂದು ಗಂಟೆಗೆ ಸುಮಾರು ಐದು ನೂರರಿಂದ ಆರುನೂರು ಕ್ಯಾಲರಿಗಳು, ಅಂದರೆ ಮೂವತ್ತು ನಿಮಿಷಕ್ಕೆ ಎರಡು ನೂರ ಐವತ್ತರಿಂದ ಮುನ್ನೂರು. ಹೆಚ್ಚು ಕ್ಯಾಲರಿ ಕರಗಿಸಲು ಮೂರು ಸರಳ ಹಂತಗಳು. ಇನ್ಕ್ಲೈನ್ ಹೆಚ್ಚಿಸಿ. ಟ್ರೆಡ್‌ಮಿಲ್ನ ಇನ್ಕ್ಲೈನ್ ಅನ್ನು ಎರಡು ಪರ್ಸೆಂಟ್ರಿಂದ ನಾಲ್ಕು ಪರ್ಸೆಂಟಿಗೆ ಹೆಚ್ಚಿಸಿ. ಇದು ನಿಮಗೆ ಬೆಟ್ಟದ ಮೇಲೆ ನಡೆಯುವ ಅನುಭವ ನೀಡಿ, ಹೆಚ್ಚು ಸ್ನಾಯುಗಳನ್ನು ಬಳಸಲು ಪ್ರೇರೇಪಿಸಿ ಮತ್ತು ಕ್ಯಾಲರಿ ದಹನವನ್ನು ಮೂವತ್ತು ಪರ್ಸೆಂಟ್ರಷ್ಟು ಹೆಚ್ಚಿಸುತ್ತದೆ. ಹೆಚ್ಐಐಟಿ ವಿಧಾನ ಬಳಸಿ. ನಿಧಾನಗತಿಯ ವಾಕ್ ಎರಡು ನಿಮಿಷ ಮತ್ತು ವೇಗದ ಓಟ ಒಂದು ನಿಮಿಷ, ಇವುಗಳ ನಡುವೆ ಬದಲಾಯಿಸಿ. ಇದನ್ನು ಹೆಚ್ಐಐಟಿ ಎನ್ನುತ್ತಾರೆ. ಕೈಗಳನ್ನು ಬಳಸಿ. ವಾಕ್ ಮಾಡುವಾಗ ನಿಮ್ಮ ಕೈಗಳನ್ನು ಸ್ವಾಭಾವಿಕವಾಗಿ ಹಿಂದಕ್ಕೆ ಮುಂದಕ್ಕೆ ಚಲಿಸಿ. ಇದು ನಿಮ್ಮ ದೇಹವನ್ನು ಹೆಚ್ಚು ಸಕ್ರಿಯಗೊಳಿಸುತ್ತದೆ. ನಾಲ್ಕು. ಟ್ರೆಡ್‌ಮಿಲ್ನ ಪ್ರಮುಖ ಪ್ರಯೋಜನಗಳು. ಈ ಸಲಹೆಗಳು ಏಕೆ ಕೆಲಸ ಮಾಡುತ್ತವೆ? ಏಕೆಂದರೆ treadmill ಕೇವಲ ಕ್ಯಾಲರಿ ಬರ್ನ್ ಮಾಡುವ ಯಂತ್ರವಲ್ಲ, ಇದು ನಿಮ್ಮ ಫಿಟ್ನೆಸ್ ಜರ್ನಿಗೆ ಒಂದು ಸಂಪೂರ್ಣ ಪರಿಹಾರ. ಸುಲಭ ಮತ್ತು ನಿಯಂತ್ರಣ. ಹೊರಗಿನ ವಾತಾವರಣ, ವಾಹನ ದಟ್ಟಣೆಯ ಚಿಂತೆಯಿಲ್ಲ. ನೀವು ನಿಮ್ಮ ವೇಗ, ಇಳಿಜಾರು ಮತ್ತು ಅವಧಿಯನ್ನು ನಿಮ್ಮ ದೇಹಕ್ಕೆ ತಕ್ಕಂತೆ ನೀವೇ ನಿಯಂತ್ರಿಸಬಹುದು. ಕೀಲುಗಳ ರಕ್ಷಣೆ. ಟ್ರೆಡ್‌ಮಿಲ್ನ ಗುಣಮಟ್ಟದ ಕುಷನಿಂಗ್ ನೆಲದ ಮೇಲಿನ ವಾಕಿಂಗ್ ಮತ್ತು ರನ್ನಿಂಗ್ಗಿಂತ ನಿಮ್ಮ ಕೀಲುಗಳ ಮೇಲೆ ಕಡಿಮೆ ಒತ್ತಡ ಬೀಳುವಂತೆ ಮಾಡುತ್ತದೆ. ಹೃದಯದ ಆರೋಗ್ಯ. ನಿಯಮಿತ treadmill ಬಳಕೆ ರಕ್ತದೊತ್ತಡ ಕಡಿಮೆ ಮಾಡಿ, ಕೊಲೆಸ್ಟ್ರಾಲ್ ನಿಯಂತ್ರಿಸಿ, ಹೃದಯವನ್ನು ಬಲಪಡಿಸುತ್ತದೆ.
ನಿಮ್ಮ ಗುರಿಗಳನ್ನು ಸಾಧಿಸಲು ಉತ್ತಮ ಗುಣಮಟ್ಟದ treadmill ಅಗತ್ಯ. ಈ ವಿಡಿಯೋದಲ್ಲಿ ಉತ್ತಮ ಗುಣಮಟ್ಟದ treadmill ಅನ್ನು ಟ್ಯಾಗ್ ಮಾಡಿರುತ್ತೇವೆ ಹಾಗೂ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಅನ್ನು ಕೊಟ್ಟಿರುತ್ತೇವೆ. ಬೇಕಾದ್ರೆ ಒಂದು ಸಲ ಚೆಕ್ ಮಾಡಿ ನೋಡಿ. treadmill ಬಹುತೇಕ ಎಲ್ಲರಿಗೂ ಸುರಕ್ಷಿತವಾಗಿದೆ. ಆದರೆ ಕೆಲವರು ವಿಶೇಷ ಎಚ್ಚರಿಕೆ ವಹಿಸಬೇಕು. ಹೃದಯ ಸಂಬಂಧಿ ಸಮಸ್ಯೆಗಳಿರುವವರು, ತೀವ್ರ ಹೃದಯ ಸಮಸ್ಯೆ ಅಥವಾ ನಿಯಂತ್ರಣವಿಲ್ಲದ ಅಧಿಕ ರಕ್ತದೊತ್ತಡ ಇರುವವರು ತೀವ್ರ ವ್ಯಾಯಾಮ ಪ್ರಾರಂಭಿಸುವ ಮೊದಲು ವೈದ್ಯರ ಸಲಹೆ ಪಡೆಯುವುದು ಕಡ್ಡಾಯ. ಕೀಲು ನೋವು ಇರುವವರು, ಮೊಣಕಾಲು ಅಥವಾ ಬೆನ್ನು ನೋವು ಇರುವವರು ಓಡುವುದಕ್ಕಿಂತ ಇನ್ಕ್ಲೈನ್ ಹೆಚ್ಚಿಸಿ ನಿಧಾನವಾಗಿ ನಡೆಯುವುದರಿಂದ ಪ್ರಾರಂಭಿಸುವುದು ಉತ್ತಮ. ಗಮನವಿರಲಿ, treadmill ಮೇಲೆ ವಾಕ್ ಮಾಡುವಾಗ ಯಾವಾಗಲೂ ಟಿವಿ ಅಥವಾ ಮೊಬೈಲ್ಗಿಂತ ನಿಮ್ಮ ಫಾರ್ಮ್ ಅಂದರೆ ಭಂಗಿಯ ಮೇಲೆ ಗಮನವಿರಲಿ. ಹಿಡಿಗಳನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳಬೇಡಿ. ನೋಡಿದ್ರಲ್ಲ, ಕೇವಲ ದಿನಕ್ಕೆ ಮೂವತ್ತು ನಿಮಿಷ treadmill ಮೇಲೆ ನಡೆದು ನೀವು ನಿಮ್ಮ ತೂಕವನ್ನು ಕಡಿಮೆ ಮಾಡಿಕೊಳ್ಳಬಹುದು, ಹೃದಯವನ್ನು ಆರೋಗ್ಯವಾಗಿಟ್ಟುಕೊಳ್ಳಬಹುದು ಮತ್ತು ನಿಮ್ಮ ದಿನವನ್ನು ಹೆಚ್ಚು ಶಕ್ತಿಶಾಲಿಯನ್ನಾಗಿ ಮಾಡಿಕೊಳ್ಳಬಹುದು. ಇದು ಪ್ರಾರಂಭಿಸಲು ಸರಿಯಾದ ಸಮಯ. treadmill ಅನ್ನು ಒಂದು ಬಟ್ಟೆ ಹಾಕುವ ಹ್ಯಾಂಗರ್ನಂತೆ ಬಳಸಬೇಡಿ. ಇಂದಿನಿಂದಲೇ ನಿಮ್ಮ ಫಿಟ್ನೆಸ್ ಜರ್ನಿ ಶುರು ಮಾಡಿ. ಈ ಸಲಹೆಗಳು ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬದವರೊಂದಿಗೆ ಶೇರ್ ಮಾಡಿ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಆರೋಗ್ಯಕರ ಜೀವನಕ್ಕೆ ನಮ್ಮೊಂದಿಗೆ ಕೈಜೋಡಿಸಿ. ಧನ್ಯವಾದಗಳು.